Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈಗ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಪ್ಪ ಅಂದರೆ ಈಗ ಆಫೀಸಿಂದ ಕುಮಾರ್ ಬರ್ತಾರೆ, ಗುಬ್ಬಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ಅದೇ ಹೇಳಿದ್ನಲ್ಲ ಮುಂಚೆನೇ, ಸಣ್ಣಗೋಸ್ಕರ. ಇನ್ನು ನಾ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸಿದ್ವಲ್ಲ, ಸೊ ನಾವು ಗುಬ್ಬಿಗೆ ಶಿಫ್ಟ್ ಆಗೋಣ ಅಂತ ಅಂದ್ಕೊಂಡಿದ್ವಿ. ಒಂದು ಒಂದು ಮಂತಿಂದನೇ ಅಂದ್ಕೊಳ್ಳಿ ಮನೆ ಹುಡುಕ್ತಾನೆ ಇದ್ವು, ಯಾವ ನಮಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಸೊ ನಿನ್ನೆ ಹೋಗ್ಬಿಟ್ಟು ಕುಮಾರ್ ಒಂದು ನೋಡ್ಕೊಂಬಂದಿದ್ದಾರೆ, ನಿನಗೂ ಇಷ್ಟ ಆದರೆ ಓಕೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ನಾನು ಅಮ್ಮ ಅಪ್ಪಾಜಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಯಾರ್ಯಾರು ಹೋಗೋದು ಅಂತ ಕನ್ಫರ್ಮ್ ಆಗಿಲ್ಲ. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಪಾಪು ಕೂಡ ಮಲಗಿದ್ದಾಳೆ, ರೆಡಿ ಆಗಬೇಕು ಅವ್ರು ಬರೋ ಅಷ್ಟರಲ್ಲಿ. ಈಗ ಬಂದ್ಬಿಟ್ಟು ಟೈಮ್ ಐದು ಗಂಟೆ, ಇನ್ನೊಂದು half an hour one hour ಒಳಗೆಲ್ಲ ಬರ್ತಾರೆ. ಸೊ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಮನೆ ಇಷ್ಟ ಆದರೆ ಓಕೆ ಮಾಡ್ತೀವಿ, ನಿಮಗೂ ಕೂಡ ಮುಂದೆ ಏನು ಎತ್ತ ಅಪ್ಡೇಟ್ ಕೂಡ ಮಾಡ್ತೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸ್ಕಿಪ್ ಮಾಡ್ದಲೇ ಫುಲ್ ವೀಡಿಯೋ ನೋಡಿ. ಹೀಗೆ ಹಾಕೋದಾಗಿದ್ರೆ ಬಸ್ ಇಲ್ಲಿಗೆ ಬರ್ತಿತ್ತು, ವ್ಯಾನು ಇಲ್ಲಿಂದನೇ ಕಳಿಸ್ಬೋದಿತ್ತು. ಬಟ್ ಅವನಿಗೆ ಕಲ್ಚರ್ ಆ್ಯಕ್ಟಿವಿಟೀಸ್ಗೆಲ್ಲ ಎಲ್ಪ್ ಆಗುತ್ತೆ, ಅಲ್ಲಿಗೆ ಹೋದರೆ ಡ್ಯಾನ್ಸ್ ಕ್ಲಾಸು ಅಥವಾ ಸಂಗೀತ ಏನಕ್ಕಾದರೂ ಆಗ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಮ್ಮ ಅಪ್ಪಂಗೆ ಇಷ್ಟ ಇಲ್ಲ, ಬಟ್ ಒಪ್ಸಿದ್ದೀವಿ. ನೋಡಬೇಕು ಹೋಗ್ತೀವ ಅಥವಾ ಇದೊಂದು ವರ್ಷ ಇಲ್ಲಿಂದನೇ ಕಳ್ಸೋದ ಹೆಂಗೆ ಅಂತ. ಮನೆ ಓಕೆ ಆದರೆ ಹೋಗ್ತೀವಿ, ಇಲ್ಲ ಅಂದರೆ ನೋಡಬೇಕು.
ಸೊ ಫ್ರೆಂಡ್ಸ್, ಮನೆ ಎಲ್ಲ ನೋಡ್ಕೊಂಬಂದ್ವಿ, ಪರವಾಗಿಲ್ಲ, ಚೆನ್ನಾಗಿತ್ತು. ಬಟ್ ಆ ಅಮೌಂಟಿಗೆ ಅದು ವರ್ತಲ್ಲ ಅಂತ ಅನ್ನಿಸ್ತು.
ಸುಮ್ಕಿರು, ಮ್ಯಾಕ್ ಹಾಕ್ಬಿಡ ಕೆಳಗೆ.
ವೆಹಿಕಲ್ ಎಲ್ಲ ನಿಲ್ಸೋಕ್ಕೆ ಜಾಗ ಇರಲಿಲ್ಲ, ಅಷ್ಟಿಷ್ಟೊಂದು ದುಡ್ಡು ಕೊಟ್ಟು ವೆಹಿಕಲ್ ಎಲ್ಲ ತಗೊಂಡಿರ್ತೀವಿ. ಸೊ ಸೇಫ್ಟಿ ಇಲ್ಲ ಅಂತ ಯಾರ ಮಂತಕ್ಕೂ ನಿಲ್ಸೋಕ್ಕೂ ಕೂಡ ಆಗಲ್ಲ. ಅದಕ್ಕೋಸ್ಕರ ನನಗೆ ಬೇಡ ಅಂತ ಅನ್ನಿಸ್ತು. ಕುಮಾರ್ಗೂ
ಯಾವ್ದು ಕೊಡ್ಬೇಕು ನಿಂಗೆ?
ಆ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು ಫಸ್ಟು.
ಯಾವ್ದು ಕೊಡ್ಬೇಕು ನಿಂಗೆ?
ಆ ಮನೆಯೆಲ್ಲ ದೊಡ್ಡದಾಗಿ ಕಾಣಿಸ್ತಿತ್ತು, ಬಟ್ ಆ ವಿಡಿಯೋ ಕಾಲ್ಗೂ ಮತ್ತು ರಿಯಲಾಗಿ ನೋಡೋದಕ್ಕೂ ಡಿಫ್ರೆನ್ಸ್ ಏನು ಅಂತ ಗೊತ್ತಾಯಿತು. ಅಲ್ಲಿ ಹೋದರೆ ಅಷ್ಟು ದೊಡ್ಡದಾಗೇನಿರಲಿಲ್ಲ.
ತಾತ ಬರೆದ್ರೈತಿ ತಮ್ಮ.
ಅಮೌಂಟು ಜಾಸ್ತಿ ಹೇಳಿದ್ರು, ನನಗೇನದು ವರ್ತಲ್ಲ ಅನ್ನಿಸ್ತು. ಸೊ ಹಾಗಾಗಿ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಅದಕ್ಕೋಸ್ಕರ ಮನೆ ಕೂಡ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು.
ಫೋನ್ ಚಾರ್ಜ್ ಹಾಕಿದ್ದೀನಿ.
ನೋಡು ಆಡೋದು ನೋಡು ಆಡೋದು ನೋಡು, ಜಂಬ ಜಂಬ ಜಾಸ್ತಿ.
ನಿನ್ನ ಪ್ಲೇಸ್ ಯಾವ ಸಣ್ಣ ಕುತ್ಕೊಳ್ಳೋದು ನೋಡಿ, ಹಾಕಿದ್ದಲ್ಲ ಆಫ್ ಮಾಡು.
ಮಾಡಲ್ಲ. ಸೊ ಗಾಯ್ಸ್, ಅಲ್ಲಿಂದ ಬಂದು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಟೈಮ್ ಆಗಿತ್ತು ಅಂತ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ಬಿಟ್ಟು ಟಿ ವಿ ಹಾಕಿದ್ರೆ ಈ ನ್ಯೂಸ್ ಕೇಳಿ ತುಂಬಾ ತುಂಬ ಬೇಜಾರಾಯಿತು. ಬೆಳ ಬೆಳಗ್ಗೆನೇ ಅದೂ ಇಪ್ಪತ್ತೆಂಟು ಜನನೇನೋ ಕೊಂದಿದ್ದಾರಂತೆ. ಅದರಲ್ಲೂ ಕರ್ನಾಟಕದಲ್ಲಿ ಬಂದು ಮೂರು ಜನ. ಈ ಫ್ಯಾಮಿಲಿಗೆ ಮೇಯ್ನ್ ಪಿಲ್ಲರ್ಗಳಾಗಿರ್ತಾರೆ ಗಂಡಂದಿರು, ಅವ್ರನ್ನೇ ಕೊಂದಿರೋದು ಅವರು. ಯಾವುದೇ ಲೇಡೀಸ್ ಆಗಲಿ ಮಕ್ಕಳನ್ನಾಗಲಿ ಅವ್ರಿಗೇನು ಮಾಡಿಲ್ಲ. ಬಟ್ ಏನು ಅವ್ರ ಗಂಡಂದಿರು ಇರ್ತಾರೆ, ಅವ್ರನ್ನ ಕೊಂದಿದ್ದಾರೆ. ಆ ಟೈಮಲ್ಲಿ ಅವರು ಕೂಡ ಅವ್ರ ವೈಫ್ ಏನೋ, ಮಂಜುನಾಥ್ ಅವ್ರ ವೈಫ್ ಏನೋ ಕೇಳಿದ್ರಂತೆ, ನಮ್ಮನ್ನು ಕೊಂದುಬಿಡಿ ಅಂತ. ಅವರು ಮೋದಿ ಕೋ ಬೋಲ್ ಅಂತ ಏನೋ ಹೇಳಿದ್ರಂತೆ. ಅಂದರೆ ಮೋದಿಗೆ ಹೋಗಿ ಹೇಳಿ, ಆ ಥರ ನಾನು ಕೊಂದಿರೋ ವಿಷಯ ಅವ್ರಿಗೆ ಮುಟ್ಟಿಸ್ರಿ ಅಂತ ಹೇಳಿದ್ದಾರೆ. ಎಷ್ಟು ಬೇಜಾರಾಗುತ್ತೆ ಅಲ್ವಾ ಫ್ರೆಂಡ್ಸ್, ನಮ್ಮ ಕಣ್ಮುಂದೆ ನಮಗೆ ಇಷ್ಟ ಆದವ್ರನ್ನ ಈ ಥರ ಎಲ್ಲ ಮಾಡಿದ್ರೆ ಯಾರಿಗೆ ಸಹಿಸ್ಕೊಳ್ಳೋಕ್ಕಾಗುತ್ತೆ ಯಪ್ಪ. ನಮ್ಮ ದೇಶದಲ್ಲಿ ಈ ಥರ ಆಗಬಾರ್ದಿತ್ತು. ನಾವೆಲ್ಲ ಎಷ್ಟು ಸೇಫಾಗಿರ್ತೀವಿ ಅದೆಲ್ಲ ಆರ್ಮ್ ಆರ್ಮಿಯವರಿಂದನೇ. ಅವ್ರಿಗೆ ಎಷ್ಟೇ ಹ್ಯಾಟ್ಸ್ ಆಫ್ ಹೇಳಿದ್ರು ನಾವು ಅದು ಕಡಿಮೆನೇ. ಯಾಕೆಂದರೆ ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಅವರು ಬಿಟ್ಟು ಹೋಗಿರ್ತಾರೆ ಫ್ಯಾಮಿಲಿನ. ಅವರು ಎಷ್ಟು ಈ ಥರ ಘಟನೆಗಳೆಲ್ಲ ಆದಾಗ ಎಷ್ಟು ಭಯ ಪಟ್ಟಿರ್ತಾರೆ. ನಾನು ಎಷ್ಟೊಂದು ಜನ ವ್ಲಾಗ್ಸ್ ಎಲ್ಲ ನೋಡಿದ್ದೀನಿ. ಚಂದನ ಆಗಿರ್ಬೋದು, ಶೈಲು ಸುನೀಲ್ ಆಗಿರ್ಬೋದು, ಅವ್ರ ಹಸ್ಬೆಂಡ್ಗಳೆಲ್ಲ ಪಾಪ ಆರ್ಮಿನವರೇ. ಅವ್ರಿಗೆ ಈ ಥರದ ಎಲ್ಲ ವೀಡಿಯೋಸ್ ಎಲ್ಲ ನೋಡಿದಾಗ ತುಂಬ ಕಷ್ಟ ಅನಿಸುತ್ತೆ. ಅವ್ರು ಪ್ರೆಗ್ನೆಂಟ್ ಕೂಡ ಇದ್ದಾರೆ ಶೈಲು ಅವರು. ನಾನು ಅವ್ರದ್ದು ಡೈಲಿ ವ್ಲಾಗ್ಸ್ ನೋಡ್ತಿರ್ತೀನಿ. ಅವ್ರಿಗೆಲ್ಲ ತುಂಬ ಶಕ್ತಿ ಕೊಡಲಿ.
ನೋಡಿ ಯಾವ ರೀತಿ ಮನಗಿಸ್ತಾ ಇದ್ದೀನಿ ಅಂತ. ಇವಳು ಮನಗ್ಸೋದ್ರಲ್ಲೇ ಸಾಕಾಗೋಗುತ್ತೆ. ಈ ಕೆಳಕ್ಕೆ ಹಾಕಿದ ತಕ್ಷಣ ಟೂ ಮಿನಿಟ್ಸ್ಗೆಲ್ಲ ಕಣ್ಣು ಬಿಟ್ಬಿಡ್ತಾಳೆ. ನೈಟ್ ಅಂತೂ ನಿದ್ದೆ ಮಾಡಲ್ಲ. ಮಾರ್ನಿಂಗ್ ಟೈಮ್ ಸ್ವಲ್ಪ ಹೊತ್ತು ಮಲ್ಕೋತಾಳೆ, ಮತ್ತೆ ಅಲ್ಲೇ ಕಣ್ಣು ಬಿಡ್ತಾಳೆ. ಇನ್ನೇನು ನಮಗೆ ನಿದ್ದೆ ಬರಬೇಕು ಅಥವಾ ಊಟ ಮಾಡೋಕ್ಕೆ ಹೋಗಬೇಕು, ಅವಾಗ ಕರೆಕ್ಟಾಗಿ ಎದ್ದೇಳ್ಬಿಡ್ತಾಳೆ. ಜಸ್ಟ್ ಈಗ ಊಟ ಮಾಡ್ಕೊಂಬಂದು ಈ ಥರ ಮಲಗಿಸಿದ್ದೀನಿ, ಮಲ್ಕೊಂಡವಳೆ. ಈ ಕೆಳಗೆ ಹಾಕ್ತಿದ ತಕ್ಷಣ ಎದ್ಬಿಡ್ತಾಳೆ. ಆ್ಯಂಡ್ ಫೈವ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಟ್ವೆಂಟಿ ಸೆವೆನ್ಗೆ. Five months sorry four months complete ಆಗುತ್ತೆ ಟ್ವೆಂಟಿ ಸೆವೆನ್ಗೆ. ಆವಾಗ ಸೊ ಆವಾಗ ಫೇಸ್ ಕೂಡ ರಿವೀಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮುದ್ದಮ್ಮ ಇದು ನಮ್ಮನೆ ಮುದ್ದಮ್ಮ, ಮುದ್ದು ಗೌರಿ. ಯಾರಿಗೆಲ್ಲ ಹೆಣ್ಣು ಪಾಪು ಇಷ್ಟ? ಎಲ್ರಿಗೂ ಇಷ್ಟ ಇರುತ್ತೆ. ನಮ್ಮ ಮನೆಯವ್ರಿಗಂತೂ ಇನ್ನೂ ಡಬ್ಬಲ್ ಇಷ್ಟ ಅಲ್ವಾ ಕಂದಮ್ಮ? ಚಿನ್ನಿ ಅತುಗಿಣಿ.
ಮನೆ ಪುಟ್ಟ ಗೌರಿ ಇವಳು, ಪುಟ್ಟ ಗೌರಿ, ಪುಟ್ಟ ಲಕ್ಷ್ಮಿ, ಪುಟ್ಟ ಗೌರಿ, ಬಂಗಾರ ಗಿಣಿ ಎಲ್ಲ. ನಮ್ಮ ಸಣ್ಣಗಂತೂ ಸಿಕ್ಕಾಪಟ್ಟೆ ಇಷ್ಟ ಇವಳು ಅಂದರೆ. ಒಂದು ಒಂದು ಸೆಕೆಂಡ್ ಕೂಡ ಬಿಟ್ಟಿರಲ್ಲ ಅವನು. ಹಾಸ್ಪಿಟಲಲ್ಲೂ ಅಷ್ಟೇ, ಡೆಲಿವರಿ ಆದಾಗ ಅಪ್ಪಾಜಿ ಜೊತೆ ಹೋಗು ಅಂದರೆ ಬರಲೇ ಇಲ್ಲ. ಫೈವ್ ಡೇಸ್ ಪಾಪು ಹತ್ರನೇ ಇದ್ದ. ಸೊ ಅವನಂತೂ ಎಲ್ಲಾದರೂ ಹೋಗಿ ಬಂದರೆ ಸಾಕು ಅಪ್ಪಾಜಿ ಅಮ್ಮನ ಜೊತೆ ಈಗಲೂ ಬೇಗ ಹೋಗ ನಡೀರಪ್ಪ, ಪಾಪು ನೋಡಬೇಕು, ನತ್ತು ನೋಡಬೇಕು ನಾನು ಅಂತ ಬೇಗ ಬರ್ತಾನೆ. ಬರ್ತಿದ ತಕ್ಷಣ ಅವ್ಳ ಫೇಸ್ ನೋಡಿದ್ರೆ ಅವನಿಗೆ ಸಮಾಧಾನ. ಅವಳು ಅಂದರೆ ಅದೇನು ಆಸೆ ಇಟ್ಕೊಂಡಿದ್ದಾನೆ ಗೊತ್ತಿಲ್ಲ. ಆ್ಯಕ್ಚುಲಿ ಇವಳು ಬರೋ ಕಾರಣ ಅವನು ಅಂತಲೇ ಹೇಳ್ಬೋದು. ಅಷ್ಟು ದೇವ್ರಿಗೆ ಕೈ ಮುಗಿದು ಮುಗ್ದಿದ್ದಾನೆ, ನನಗೆ ತಂಗಿ ಪಾಪುನೇ ಬೇಕು, ತಂಗಿ ಪಾಪುನೇ ಬೇಕು ಅಂತ. ಅಷ್ಟು ಇಷ್ಟ ಇವಳು ಅಂದರೆ ಅವನಿಗೆ. ನಮ್ಮ ಮುದ್ದು ಬಂಗಾರಿ ಇದು ಮಲ್ಕೊಂಡೈತೆ. ನೈಟೆಲ್ಲ ಹೂ ಅಂತ ಮಾತಾಡೋಕೆ ಬರ್ತಾಳೆ ಈಗಲೇನ. ಇಷ್ಟೊತ್ನಾಗ ಚೆನ್ನಾಗಿ ನಿದ್ದೆ ಹೊಡಿತಾಳೆ ನೈಟಂತೂ. ನಿಜ ಫ್ರೆಂಡ್ಸ್, ನಂಗಂತೂ ಆವಾಗ ಕೋಪ ಬರುತ್ತೆ, ಮಲ್ಕೊಳ್ಳಲ್ವಲ್ಲ. ಏನೋ ಒಂದು ಗಂಟೆ ಎರಡು ಗಂಟೆ ತನಕ ಆದರೆ ಓಕೆ. ಒಂದೊಂದ್ಸರಿ ಬೆಳಗಿನ ಜಾವ ಐದೂವರೆ ನಾ ಆರು ಗಂಟೆ ತನಕನೂ ಮಲ್ಕೊಳ್ಳಲ್ಲ. ನೋಡಿ ಫೇಸಲ್ಲೆಲ್ಲ ಯಾವ ಥರ ಡಾರ್ಕ್ ಸರ್ಕಲ್ ಆಗಿದೆ. ನಿದ್ದೆ ನಿದ್ದೆ ಅಂದರೆ ಅಷ್ಟು ಇಷ್ಟಪಡ್ತಿದ್ದಾಳೆ, ಈಗ ನಿದ್ದೆ ಅಂದರೆ ದೂರ ಆಗ್ಬಿಟ್ಟೈತೆ, ಅಷ್ಟು ಕಷ್ಟ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ದೊಡ್ಡವಾಗೋ ತನಕ ಸಹಿಸ್ಕೋಬೇಕು. ಆಮೇಲೆ ನಿದ್ದೆ ಮಾಡೋದು ಇದ್ದೇ ಐತಲ್ಲ. ಚಿಕ್ಕ ಮಕ್ಕಳಿದ್ರೆ ಮನೇಲಿ ಏನೋ ಒಂಥರ ಖುಷಿ ಅನಿಸುತ್ತೆ, ಹಠ ಮಾಡ್ದಂಗೆ ಮಾತ್ರ ಬೇಜಾರಾಗುತ್ತೆ. ನೈಟ್ ಟೈಮ್ ಒಂಚೂರು ಬೇಜಾರು ಮಾಡ್ತಾಳೆ, ಆದರೂ ಏನೂ ಮಾಡೋಕ್ಕಾಗಲ್ಲ. ನಾ ಏನೇ ನೈಟ್ ನಿದ್ದೆ ಮಾಡಿಲ್ಲ ಅಂದರೂ ಮಾರ್ನಿಂಗ್ ಫುಲ್ ನಿದ್ದೆ ಮಾಡೋಕ್ಕಾಗಲ್ವಲ್ಲ. ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ನಿದ್ದೆ ಮಾಡ್ಬೋದು ಅಷ್ಟೇ. ಅಪ್ಪಾಜಿರೆಲ್ಲ ಅದೇ ತೋರಿಸಿದ್ನಲ್ಲ ಆವಾಗಲೇ ಟಿ ವಿನೆಲ್ಲ ಅದನ್ನ ಹಾಕೊಂಡು ನೋಡ್ತಿದ್ದಾರೆ. ಎಲ್ರಿಗೂ ಬೇಜಾರಾಗುತ್ತೆ ಇಂಥ ಸಿಚುವೇಶನ್ಗಳು ನೋಡಿದಾಗ. ಸುಮ್ಮನೆ ಏನೋ ಎಂಜಾಯ್ ಮಾಡೋಣ ಅಂತ ಹೋಗಿರ್ತಾರೆ. ಸೊ ಈ ಥರ ನಮ್ಮ ಅಂತ್ಯ ಅಲ್ಲಿಯೇ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಪಾಪ ಅವ್ರ ಫ್ಯಾಮಿಲಿ ಎಲ್ಲ ಎಷ್ಟು ಸಫರ್ ಪಡ್ತಿದ್ದಾರೆ. ಮೇನ್ ಪಿಲ್ಲರ್ಗಳಾಗಿರ್ತಾರೆ ಅವರ ಹಸ್ಬೆಂಡ್ಗಳು. ಸೊ ಅವರೇ ಇಲ್ಲ ಅಂದರೆ ಊಹೆ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ ಜೀವನ. ಅವ್ರಿಗೆಲ್ಲ ದೇವರು ಶಕ್ತಿ ಕೊಡಲಿ. ನೋವು ಮರೆಯೋಕ್ಕಂತೂ ಆಗಲ್ಲ, ಬಟ್ ಆದಷ್ಟು ಟ್ರೈ ಮಾಡಬೇಕು. ಏನು ಮಾಡೋಕ್ಕಾಗಲ್ಲ, ಹೋದರಂತೂ ಮತ್ತೆ ಬರಲ್ಲ. ಆ ಸಿಚುವೇಶನ್ಗಳು ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗಂತೂ. ಎಲ್ಲಿಗೂ ಹೋಗೋದೇ ಬೇಡಪ್ಪ, ನಮ್ಮ ಮನೇಲಿ ನಮ್ಮೂರಲ್ಲೇ ಇದ್ಬಿಡೋಣ ಅಂತ. ಬಟ್ ಇಂಥ ಸಿಚುವೇಶನ್ಗಳು ಆದಾಗ ಮಾತ್ರ ನೆನಪು ಬರುತ್ತೆ.
ನೋಡ್ತೀವ.
ಏ ಮಾಡು. ಓಕೆ ಗೈಸ್, ಪಾಪು ಈಗ ಮಲಗಿಸ್ದೆ, ಸ್ನಾನ ಮಾಡ್ಕೊಂಬಂದು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡಿ. ಸೊ ಗಾಯ್ಸ್, ಸ್ನಾನ ಎಲ್ಲ ಮುಗಿಸ್ಕೊಂಬಂದೆ. ನೋಡಿ, ಈಗ ತುಂಬ ಹೇರ್ ಫಾಲ್ ಆಗುತ್ತೆ ಫ್ರೆಂಡ್ಸ್. ಈಗ ಸಣ್ಣ ಪ್ರೆಗ್ನೆನ್ಸಿಲೂ ಅಷ್ಟೇ, ಸಣ್ಣ ಹುಟ್ಟಿದಾಗ ಹೇರ್ ಫಾಲ್ ಆಗ್ತಾನೆ ಇರಲಿಲ್ಲ, ಚೆನ್ನಾಗಿ ಗ್ರೋತ್ ಆಗಿತ್ತು ಹೇರು. ಸಣ್ಣ ಬಾಣಿತನದಲ್ಲೂ ಅಷ್ಟೇ, ಮತ್ತು ಪ್ರೆಗ್ನೆಂಟ್ ಇದ್ದಾಗಲೂ. ನಮ್ಮ ನತುಗೆ ಮಾತ್ರ ಪ್ರೆಗ್ನೆಂಟ್ ಇದ್ದಾಗಲೂ ಮತ್ತು ಬಾಣಿತನದಲ್ಲೂ ಎರಡು ಟೈಮು ಚೆನ್ನಾಗಿ ಹೇರ್ ಫಾಲ್ ಆಗುತ್ತೆ. ಯಾವುದೇ ಥರ ಹೇರ್ ಕೇರ್ ಕೂಡ ಮಾಡಿಲ್ಲ. ಫೇಸ್ಗೂ ಅಷ್ಟೇ, ಎಲ್ಲ ಡಾರ್ಕ್ ಸರ್ಕಲ್ ಕೂಡ ಆಗೈತೆ, ಆಮೇಲೆ ಚಿಕ್ಕ ಚಿಕ್ಕ ಪಿಂಪಲ್ ಕೂಡ ಆಗೈತೆ. ನಾನಷ್ಟು ಯಾವುದೇ ಫೇಸ್ ಆಗಲಿ ಹೇರ್ ಆಗಲಿ ಯಾವುದಕ್ಕೂ ಕೇರ್ ಮಾಡೋಕ್ಕೋಗಲ್ಲ, ಸುಮ್ಮನೆ ಇರ್ತೀನಿ. ನಮ್ಮಮ್ಮ ಹಂಗೂ ಬೈತಿರ್ತಾರೆ. ನಾನೇನೋ ಜಾಸ್ತಿ ನಾನು ಆ್ಯಕ್ಚುಲಿ ಕ್ರೀಮೇ ಹಚ್ಚಿಲ್ಲ, ನೀವು ನಂಬ್ತಿರೋ ಬಿಡ್ತಿರೋ. ನಾನು ಹೈಸ್ಕೂಲ್ ಮುಗಿಯೋ ತನಕ ನಾನು ಯಾವುದೇ ಥರ ಕ್ರೀಮ್ ಕೂಡ ಹಾಕಿಲ್ಲ. ಒಂದು ಸೆವೆಂತ್ ಫಿಫ್ತ್ವರೆಗೂ ಏನೋ ಬೇಬಿ ಕ್ರೀಮ್ ಹಾಕೋದಷ್ಟೇ ಅಮ್ಮ. ಅದಾದಮೇಲೆ ನನಗೆ ಬುದ್ಧಿ ಬರೋಂಗಾಗಿ ನಾನು ಯಾವುದೇ ಥರ ಕ್ರೀಮ್ ಹಾಕ್ತಿರ್ಲಿಲ್ಲ. ಜಸ್ಟ್ ಮುಖ ತೊಳ್ಕೊಂಡು ಸ್ಕೂಲ್ಗೆ ಹೋಗೋ ಅಷ್ಟೊತ್ತಿಗೆ ಬೆಲ್ಲಾಗ್ಬಿಟ್ಟಿರೋದು, ಅಷ್ಟು ಲೇಜಿ ನಾನು, ಈಗಲೂ ಅಷ್ಟೇ. ನಮ್ಮ ನಮ್ಮಮ್ಮ ಹಂಗಂತಿರ್ತಾರೆ, ಇವಳಿಗೆ ಎರಡು ಮಕ್ಕಳಾಗವ, ಅವು ನಿನ್ನ ಹೆಂಗೆ ಸಾಕ್ತಾಳೋ ಅಂತ. ಆದರೂ ನನ್ನ ಫೇಸೆಲ್ಲ ಚೆನ್ನಾಗಿ ಕ್ಲಿಯರಾಗಿತ್ತು. ಈಗ ನಮ್ಮ ನತು ಹುಟ್ಟಿದ ಮೇಲೆ ಮಾತ್ರ ಚಿಕ್ಕ ಚಿಕ್ಕದಾಗಿ ಪಿಂಪಲ್ಸ್ ಆಗೈತೆ, ಮತ್ತು ಡಾರ್ಕ್ ಸರ್ಕಲ್ ಎಲ್ಲ ಆಗೈತೆ. ನೀಟಾಗಿ ನಿದ್ದೆ ಇಲ್ವಲ್ಲ, ಸೊ ಹಾಗಾಗಿ ನನ್ನ ಕೂದಲುದೇ ಸ್ವಲ್ಪ ಭಯ ಆಗ್ಬಿಟ್ಟೈತೆ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗುತ್ತೆ ಫ್ರೆಂಡ್ಸ್. ನಮ್ಮ ಚಿಕ್ಕಪ್ಪನೆಲ್ಲ ಬೈತಿದ್ದಾರೆ. ಇಲ್ಲಿ ಹೊನ್ನಮ್ಮನ ಕಂಬ ಅಂತ ಹಾಕ್ತಾರೆ, ಅಲ್ಲಿಗೆ ಕಂಬ ಹಾಕಿದ್ಮೇಲೆ ನಾ ಐಸ್ ಕ್ಯಾಂಡಿ ಅವರು ಕಂಬ ಹಾಕಿದ್ಮೇಲೆ ನಾನ್ ವೆಜ್ ಏನು ಮಾಡೋಂಗಿಲ್ಲ, ಧನಿಯಾ ಬೀಜ ಕೂಡ ಉರಿಯೋಂಗಿಲ್ಲ ಈ ಸೈಡು. ಕಂಠ ಅಂದರೆ ಒಬ್ಬಟ್ಟು ಆ ಥರದ್ದು ಏನು ಮಾಡೋಂಗಿಲ್ಲ ನಮ್ಮೂರ ಸೈಡು. ನಮ್ಮ ಚಿಕ್ಕಪ್ಪ ಹಂಗೂ ಮೊಲ ತೊಗೊಂಬಂದೈತೆ, ಅವ್ರ ಮನೇಲಿ ತಿಂತಾರೆ, ಅದಕ್ಕೆ ಬೈತಿದ್ದಾರೆ ಎಲ್ಲರೂ, ಈ ಟೈಮಲ್ಲಿ ತಿನ್ನೋಂಗಿಲ್ಲ ಅಂದರೂ ತಗೊಂಬಂದಿದ್ಯಾ, ಯಾರಿಗಾದ್ರೂ ಕೊಡೋಗು ಅಂತ. ನಮ್ಮ ಮಗನೂ ಬೈತಿದ್ದಾನೆ, ತಿನ್ನಂಗೈತೆ ಅದೆಲ್ಲ ತಗೊಬರ್ಬಾರ್ದು ಅಂತ. ನಾನು ಬಿಸಿಲಲ್ಲಿ ಕೂದಲು ಹರಿಸ್ಕೊಳ್ಳೋಣ ಅಂತ ಕೂತಿದ್ದೀನಿ. ಸಣ್ಣ ನತು ಹೆಂಗ ಮಲ್ಕೊಂಡಿದ್ದಾಳೆ. ಸೊ ಇನ್ನೊಂದು ವಿಷಯ ಕೂಡ ಹೇಳ್ಬೇಕಿತ್ತು ಫ್ರೆಂಡ್ಸ್, ಉಳ್ಕಲ್ಲಿಂದು ಅಡ್ರೆಸ್ ಹೇಳಿ ಅಡ್ರೆಸ್ ಹೇಳಿ ಅಂತ ಹೇಳ್ತಿದ್ದೀರ. ನಾನು ಹೋಗಿ ವೀಡಿಯೋ ಕೂಡ ಮಾಡೋಕ್ಕಾಗಲ್ಲ ಅಲ್ಲಿಗೆ ಈ ಟೈಮಲ್ಲಿ. ನಾನು ಮುಂಚೆನೇ ವೀಡಿಯೋ ಇನ್ನೊಂದು ಮಾಡೋಣ ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆದಮೇಲೆ ಮನೇಲಿ ಎಲ್ಲೂ ಕಳಿಸಲ್ಲ ಅಲ್ಲ, ಸೊ ಹೋಗೋಕ್ಕಾಗಲಿಲ್ಲ. ಈಗ ಚಿಕ್ಕ ಪಾಪು ಇದೆ, ಆವಾಗಲೂ ಹೋಗೋಕ್ಕಾಗಲ್ಲ.
ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಗುಬ್ಬಿ ತಾಲೂಕು, ಕಡಬ ಹೋಬ್ಳಿ, ಅಲ್ಲಿ ಕಡೆಕೋಡಿಪಾಳ್ಯ ಅಂತ ಬರುತ್ತೆ. ಅಲ್ಲಿ ಹೋಗಿ ಕೇಳಿದ್ರೆ ಹೇಳ್ತಾರೆ. ಇಲ್ಲಿ ಉಳ್ಕಲ್ಲಲ್ಲಿ ಹುಳ ತೆಗಿತಾರಲ್ಲ ಇಂದ್ರಮಜ್ಜಿ ಅಂತ, ಅವ್ರ ಮನೆ ಅಡ್ರೆಸ್ ಹೇಳಿ ಅಂದರೆ ಹೇಳ್ತಾರೆ. ಸೊ ಯಾರಾದರೂ ಹೋಗಿ ತೆಗೆಸ್ಕೊಳ್ಳೋಂಗಿದ್ರೆ ತೆಗೆಸ್ಕೊಳ್ಳಿ. ನಿಜ ನನಗಂತೂ ಫುಲ್ಲು ಸ ಒಂದೇ ಒಂದು ದಿವಸ ಮಾತ್ರ ಸಿಕ್ಕಾಪಟ್ಟೆ ಪೇಯ್ನ್ ಬಂದುಬಿಟ್ಟಿತ್ತು. ಅವತ್ತಿನ ಮಾರ್ನಿಂಗೇ ನಮ್ಮ ಮನೆಯವ್ರು ಕರ್ಕೊಂಡೋಗಿದ್ರು. ಅವತ್ತಿಂದ ನನಗೆ ಈ ಕಡೆಯೂ ಒಂದಾಗಿದೆ, ಈ ಕಡೆಯೂ ಒಂದಾಗಿದೆ. ಆವತ್ತಿಂದ ಅಷ್ಟು ಪೇಯ್ನ್ ಕೂಡ ಬಂದಿಲ್ಲ. ನಾನು ಒಂದು ದಿವಸನೂ ಮಾತ್ರೆ ಕೂಡ ತೊಗೊಂಡಿಲ್ಲ. ಅದು ತೆಗೆಸ್ಕೊಂಬಂದಿದ್ದ ದಿವಸ ಮಾತ್ರ ಫುಲ್ ತಲೆನೋವು ಬಂದಿತ್ತು. ಅದು ಬಿಟ್ಟರೆ ಇದುವರೆಗೂ ನನಗೆ ಯಾವುದೇ ಥರ ತಲೆನೋವಾಗಲಿ, ಏನಂತಾರೆ ಉಳ್ಕಲ್ಲು ನೋವು ಬರೋದಾಗಲಿ ಯಾವುದೇ ಥರ ಇಲ್ಲ. ನಾನು ಪರವಾಗಿಲ್ಲ ತೆಗೆಸ್ಕೊ ಬರ್ಬೋದು ಅಂತ ಹೇಳ್ತೀನಿ. ಆಮೇಲೆ ದುಡ್ಡು ಅಷ್ಟೇ ಜಾಸ್ತಿ ಇಲ್ಲ, ಬರೀ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಸಾಕು. ಕಿವಿನಲ್ಲಿ ತೆಗಿತಾರೆ. ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾವುದೇ ಥರ ಪೇಯ್ನ್ ಕೂಡ ಆಗಲ್ಲ. ನನಗೆ ವರ್ಕ್ ಆಗಿದೆ, ಅದು ನಿಮ್ಮ ನಿಮಗೆ ಬಿಟ್ಟಿದ್ದು. ತೆಗೆಸ್ಕೊಳ್ಳೋಂಗಿದ್ರೆ ತೆಗೆಸ್ಕೊಳ್ರಿ. ನಾನೇನು ತೆಗೆಸ್ಕೊಳ್ಳೇಬೇಕು ಇಲ್ಲ ಹಾಗೆ ಆಗುತ್ತೆ ಪೇಯ್ನ್ ಕಡಿಮೆ ಆಗುತ್ತೆ ಅಂತಲ್ಲ, ನನಗೆ ಕಡಿಮೆ ಆಗಿದೆ. ಕಡಿಮೆ ಅನ್ನೋದಕ್ಕಿಂತ ನಂಗೆ ಪೇಯ್ನೇ ಇಲ್ಲ ಹೇಳಬೇಕು ಅಂದರೆ. ಅದು ಫುಲ್ಲು ನಂಗೆ ಎರಡೂ ದವಡೆನಲ್ಲೂ ಆಗಿರೋದ್ರಿಂದ ಅಲ್ಲೇ ಇಲ್ಲ ಇಷ್ಟಿಷ್ಟೇ ಐತೆ, ಎಲ್ಲ ಉದುರೋಗೈತೆ, ಆದರೂ ಕೂಡ ಪೇಯ್ನ್ ಆಗಿಲ್ಲ. ನೀವು ಹೋಗಿ ತೆಗೆಸ್ಕೊಳ್ಳಂಗಿದ್ರೆ ತೆಗೆಸ್ಕೊಳ್ಳಿ ಅಷ್ಟೇ ಹೇಳೋದು. ನಿಂಗೇನು ಬುದ್ಧಿ ಇಲ್ವಾ ತಿನ್ನಂಗೈತ ಅಂತ?
ಇದಂಗಿಲ್ಲ ಅಲ್ಲ.
ಹೋಗು,
ಅವನು ಮಲ ತಿಂತದ ಮಲನ.
ತಿನ್ನಬಾರ್ದು ಅವೆಲ್ಲ ಅಲ್ವಾ ಪಾಪ. ನಾವೇನು ತಿನ್ನೋದು ಜಾಸ್ತಿ?
ಒಂದಷ್ಟನ ಮಲಲ ಇದು ಉಪ್ಪಿಟ್ಟು, ಅಂಡೆ ಸಾಂಬಾರು, ಕೋಳಿ, ಪಾಯಸ, ಆಮೇಲೆ ಅನ್ನ.
ಹ್ಞೂ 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 ಕೋಳಿ. ಹ್ಞೂ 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 ನೆನ್ನೆ ಸಲ್ಲ ಚೆನ್ನಾಗೆ
ಅನ್ನ ಆಮೇಲೆ ಅಂಡೆ ಸಾಂಬಾರು.
ನೆನ್ನೆ ಸಲ್ಲ ಚೆನ್ನಾಗಿ ಹಳ್ಳೆಣ್ಣೆ ತಿಕ್ಕೊಂಬಿಟ್ಟಿದ್ದೀವಿ. ಎಲ್ಲರಿಗೂ ಈಟ್ ಆಗ್ಬಿಟ್ಟು ಕಣ್ಣು ಕಾಲು ಉರಿ ಉರಿ ಉರಿ. ಅವತ್ತೆಲ್ಲ ಸ್ನಾನ ಹಳ್ಳೆಣ್ಣೆ ಹಚ್ಕೊಂಬಿಟ್ಟು ಎಷ್ಟು ಫ್ರೆಶ್ ಅನಿಸುತ್ತೆ. ಅದೇ ಹಳ್ಳೆಣ್ಣೆ ಹಚ್ಕೊಂಡೆ ಎರಡು ತಿಂಗಳು ಮೂರು ತಿಂಗಳು ಆಗಿತ್ತೇನೋ. ಎಲ್ಲರೂ ಸ್ನಾನ ಮಾಡ್ಕೊಂಡು ಕೂತಿದ್ದೀವಿ. ನನ್ನ ತಂಗಿ ನಗ್ತಾವಳೆ ವೀಡಿಯೋ ಮಾಡಿಕೊಡೆ ಅಂತ. ಎಷ್ಟು ಹೊಟ್ಟೆ ಉರಿಸ್ತಾಳೆ ಅವಳು, ಕೂದಲು ಎಷ್ಟು ಚೆನ್ನಾಗೈತೆ. ಸ್ನಾನ ಮಾಡು ಹೋಗೋ ಸಣ್ಣು ಸಣ್ಣುನ ಅವನಿಗೂ ಸ್ನಾನ ಮಾಡಿಸ್ಬಿಡಮ್ಮ.
ಆಯ್.
ಹಾಂ ನೋಡಿ ನನ್ನ ಮಗ ಆಯ್ ಮಾಡ್ತೀನಿ, ಮಾಡು ಮಗನೇ. ಇಲ್ಲಿಗೆ ಬಂದು ಎಷ್ಟು ಕಪ್ಪಾಗೋನು ನೋಡಿ ಫ್ರೆಂಡ್ಸ್, ಬಿಸಿಲಲ್ಲಿ. ಅಯ್ಯೋ ದೇವ್ರೆ, ಒಳಗೆ ಅಂತ ಇರಲ್ಲ, ಯಾವಾಗಲೂ ಬಿಸಿಲು ಬಿಸಿಲು ಬಿಸಿಲಲ್ಲೇ. ಹ್ಞೂ
ಅಮ್ಮ.
ನಮ್ಮ ಸೊನ್ನು ಹುಟ್ದಾಗ ಮಾತ್ರ ಕೂದಲು ಚೆನ್ನಾಗಿ ಗ್ರೋತ್ ಆಗಿತ್ತು. ಈಗ ನಮ್ಮ ನತು ಹುಟ್ದಾಗ್ಲಿಂದ ಫುಲ್ ಏರ್ ಫಾಲ್, ಹಿಂಗಂದ್ರೆ ಸಾಕು. ಹ್ಞೂ ನೋಡಿ ಫ್ರೆಂಡ್ಸ್, ಇವ್ನಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗೆ ಚಾಕ್ಲೇಟ್ ಎಲ್ಲ ತಿಂದು ಹೆಂಗೆ ಮಾಡ್ಕೊಂಡಿದೆ ಅಂತ ತೋರ್ಸ, ಅಲ್ಲಿ ತೋರ್ಸ. ಬಾಯ್ ಮಾಡೋದು ನೋಡಿ ಫ್ರೆಂಡ್ಸ್, ಯಪ್ಪ.